ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಮತ್ತು ಶ್ರವಣ್ ಇಬ್ಬರು ಕೂಡ ಸೇರಿಕೊಂಡು ದೇವಯಾನಿಯ ಕಳ್ಳಾಟಕ್ಕೆ ತೆರೆ ಎಳೆಯೋಕೆ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಇದು ಎಲ್ಲದರ ಜೊತೆಗೆ ಅಜಿತ್ನ ಒಂದು ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗೋದ್ರ ಮುಖಾಂತರ ಇಲ್ಲಿ ದೇವಯಾನಿಗೆ ಗುನ್ನ ಇಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಟ್ರಾನ್ಸ್ಫರ್ ಆಗಬೇಕಾಗಿದೆ, ಆದರೆ ಮಗನ ಟ್ರಾನ್ಸ್ಫರ್ನನ್ನು ಕ್ಯಾನ್ಸಲ್ ಮಾಡಿಸೋಕೆ ರಾಣಾ ಜೊತೆ ಮಾತಾಡೋಕೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ ರಮಣವರು. ಬಟ್ ಅದು ಸಾಧ್ಯ ಆಗ್ತಾನೆ ಇಲ್ಲ. ಯಾಕಂದರೆ ಟ್ರಾನ್ಸ್ಫರ್ ಆದಾಗಿಂದ ರಾಣಾ ಇಲ್ಲಿ ರಮಣ್ ಅವರ ಕೈಗೆ ಸಿಗ್ತಿಲ್ಲ, ಫಾರಿನ್ಗೆ ಹೋಗಿದ್ದಾರೆ ಅದು ಇದು ಅಂತ ಹೇಳಿನೇ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಸಂಗೀತವ್ರು ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಅಚ್ಯುತ್ ಅಲ್ಲಿಗೆ ಬರ್ತಾರೆ. ಈ ಕಡೆ ಅಚ್ಯುತ ಟ್ರಾನ್ಸ್ಫರ್ ಆಗಿ ಹೋಗಬೇಕಾಗಿರೋದ್ರಿಂದಾಗಿ ಇಲ್ಲಿ ತನ್ನ ತಂದೆ ಹತ್ರ ಮಾತನಾಡೋಕೆ ಅಂತ ಮುಂದಾಗ್ತಾರೆ. ಈ ಕಡೆ ಸಂಗೀತವರು, ನೋಡು ಅಜಿತ, ನಿನ್ನ ಅಪ್ಪಂಗೆ ನೀನು ಟ್ರಾನ್ಸ್ಫರ್ ಆಗಿ ಹೋಗೋದು ಇಷ್ಟ ಇಲ್ಲ, ಹಾಗಾಗಿ ರಾಣಿ ಜೊತೆ ಮಾತಾಡಬೇಕು ಅಂತ ತುಂಬ ಪ್ರಯತ್ನ ಪಡ್ತಿದ್ದಾರೆ, ಬಟ್ ಅದು ಸಾಧ್ಯ ಆಗ್ತಿಲ್ಲ. ಅವರು ಫಾರಿನ್ ಅದು ಇದು ಅಂತ ತಪ್ಪಿಸ್ಕೋತಿದ್ದಾರೆ ಅಂತ ಹೇಳ್ತಾರೆ ಸಂಗೀತ ಅವರು. ಅದಕ್ಕೆ ಇಲ್ಲಿ ಅಜಿತ್, ಅಯ್ಯೋ ಆ ರೀತಿ ಎಲ್ಲ ಪ್ರಯತ್ನ ಮಾಡಬೇಡಿ, ನಿಜವಾಗ್ಲೂ ಅವನೊಬ್ಬ ಬಿಗ್ ಫ್ರಾಡ್, ನಿಜವಾಗ್ಲೂ ಅವನು ಎಂಥ ಕೆಲಸ ಮಾಡಿದಾನೆ ಅಂದರೆ ನನ್ನ ಅರೆಸ್ಟ್ ಮಾಡ್ತೀನಿ ಅಂತಾನೆ ಹೆದರ್ಕೊಂಡು ಅವನು ನನ್ನನ್ನು ಟ್ರಾನ್ಸ್ಫರ್ ಮಾಡಿರೋದು. ಖಂಡಿತವಾಗ್ಲೂ ಕೂಡ ಭೂಮಿ ಏನು ಹೇಳಿದ್ಲು ಅವನ ಬಗ್ಗೆ, ನಿಜವಾಗ್ಲೂ ಅವನು ಕ್ರಿಮಿನಲ್, ಅವನು ಕರೆಕ್ಟ್ ಇಲ್ಲ ಅಂತ ಹೇಳಿ ಇಲ್ಲಿ ಅಚ್ಯುತ್ ತನ್ನ ತಂದೆ ಹತ್ರ ಮಾತನಾಡ್ತಾರೆ. ಜೊತೆಗೆ ಇಲ್ಲಿ ಅವರ ತಂದೆಯನ್ನು ಎಚ್ಚರಿಸ್ತಿದ್ದಾರೆ ಅಚ್ಯುತ, ನೋಡಿಯಪ್ಪ, ದಯವಿಟ್ಟು ನನಗೆ ನೀವು ಅವ್ರ ಜೊತೆ ಯಾವುದೇ ರೀತಿಯ ಫೈನಾನ್ಷಿಯಲ್ ಒಂದು ಕಮಿಟ್ಮೆಂಟ್ ಇಟ್ಕೊಂಡಿರೋದು ಖಂಡಿತ ಇಷ್ಟ ಇಲ್ಲ. ಒಂದು ಆಸ್ತಿ ಮಾರಿದ್ರೆ ಖಂಡಿತವಾಗ್ಲೂ ಅವರ ದುಡ್ಡನ್ನು ತೀರಿಸ್ಬಿಡ್ಬೋದು. ದಯವಿಟ್ಟು ನೀವು ಅವರಿಂದ ಆಚೆ ಬನ್ನಿ, ಅವ್ರ ಹತ್ರ ಯಾವ ರೀತಿ ಒಂದು ರಿಲೇಷನ್ಶಿಪ್ ಇಟ್ಕೊಂಡಿದ್ರು ಬಿಸ್ನೆಸ್, ದಯವಿಟ್ಟು ಹೊರಗಡೆ ಬನ್ನಿ. ನನಗೆ ಯಾಕೋ ಸಿಕ್ಸ್ ಸೆನ್ಸ್ ಹೇಳ್ತಿದೆ, ಖಂಡಿತವಾಗ್ಲೂ ಅವ್ರು ನಿಮಗೆ ಏನೋ ತೊಂದರೆ ಮಾಡ್ತಾರೆ, ನಿಮ್ಮನ್ನು ಯಾವುದಾದ್ರಲ್ಲೂ ಯಾವುದ್ರಲ್ಲಾದರೂ ಸಿಕ್ಸ್ ಹಾಕಿಸ್ಬಿಡ್ತಾರೆ, ಆಮೇಲೆ ನಿಮ್ಮ ಪರಿಸ್ಥಿತಿ ಕೂಡ ಮಾವನ ಥರನೇ ಆಗ್ಬಿಡುತ್ತೆ ಅಂತ ಅನ್ನಿಸ್ತದೆ ಅಂತ ಹೇಳಿ ಹೇಳ್ತಿದ್ದಾಗ ನಿಜವಾಗ್ಲೂ ಸಂಗೀತ, ರಾಮಣ್ಣ ಎಲ್ಲರೂ ಕೂಡ ಬೆಚ್ಚಿ ಬೀಳ್ತಾರೆ. Because Devayani ಗಂಡನ ಬಗ್ಗೆ ಮಾತನಾಡ್ತಾರೆ ಇಲ್ಲಿ ಅಚ್ಯುತ್ ಅವರು. ಆದರೆ ದಯವಿಟ್ಟು ಅಚ್ಯುತ, ಇದನ್ನೆಲ್ಲ ನೀನು ಮಾತಾಡಬೇಡ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಒಬ್ಬ ಮನುಷ್ಯನು ಎಲ್ರಿಗೂ ಒಳ್ಳೇದಾಗಿರೋಕ್ಕೆ ಸಾಧ್ಯ ಇಲ್ಲ. ನಿನಗೆ ನಿನ್ನ ಹೆಂಡತಿ ಮೇಲೆ ನಂಬಿಕೆ ಇದೆ, ನಿನ್ನ ಅಪ್ಪನ ಒಂದು ನಂಬಿಕೆ ಮೇಲೆ, ಭರವಸೆ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನನಗೆ ರಾಣ ಏನು ಅನ್ನೋದು ಗೊತ್ತಿದೆ, ನೀನು ಈ ವಿಷಯವಾಗಿ ತಲೆ ಕೆಡಿಸ್ಕೋಬೇಡ, ನನಗೂ ಕೂಡ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಖಂಡಿತವಾಗ್ಲೂ ನಾನು ಹುಷಾರಾಗಿರೋದು ಗೊತ್ತು, ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಈಗ ಯಾಕೆ ಆ ವಿಷಯ ಅಂತ ಹೇಳ್ತಿದ್ದಾರೆ. ಆದರೆ ಅಪ್ಪ, ದಯವಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ನೀವು ಯಾವುದೇ ಕಾರಣಕ್ಕೂ ಕೂಡ ಅವ್ನ ಕಾಲು ಹಿಡ್ದು ಕೈ ಹಿಡ್ದು ಅವನ್ನ ಬೇಡ್ಕೊಂಡು ನೀವು ನನ್ನನ್ನು ಒಂದು ಟ್ರಾನ್ಸ್ಫರನ್ನು ಕ್ಯಾನ್ಸಲ್ ಮಾಡುವ ಅವಶ್ಯಕತೆ ಇಲ್ಲ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ನಾನು ಒಬ್ಬ ಖಡಕ್ ಆಫೀಸರ್ ಅನ್ನೋ ರೀತಿಯಲ್ಲಿ ನಾನು ಇರಬೇಕು ಅಂದ್ಕೊಂಡಿರುವುದು. ನಿಜವಾಗ್ಲೂ ನನಗೆ ಇದು ಒಂದು ಕೆಲಸ ಅಲ್ಲ, ನನಗೆ ಇದು ಒಂದು ಪ್ಯಾಷನ್ ಆಗಿದೆ. ಜನಕ್ಕೆ ನ್ಯಾಯ ಕೊಡಿಸ್ಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅಂತ ಸತ್ಯನ ಎತ್ತಿಡಿಬೇಕು ಅನ್ನೋ ಕಾರಣಕ್ಕೆ ನಾನು ಈ ಒಂದು ಪೊಲೀಸ್ ವೃತ್ತಿಗೆ ಬಂದದ್ದು, ಪೊಲೀಸ್ ಬಟ್ಟೆಯನ್ನು ತೊಟ್ಟಿದ್ದು. ಅಂಥದ್ರಲ್ಲಿ ನೀವು ಹೋಗ್ಬಿಟ್ಟು ಅವನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅದು ಎಲ್ರಿಗೂ ಕೂಡ ಗೊತ್ತಾದರೆ ಯಾವನು ಟ್ರಾನ್ಸ್ಫರ್ ಮಾಡಿದ್ನೋ ಅವನೇ ಕ್ಯಾನ್ಸಲ್ ಮಾಡ್ದ ಅಂತ ಹೇಳಿ ನನ್ನ ಖಡಕ್ ಪೊಲೀಸ್ ತನಕ್ಕೆ ನಿಜವಾಗ್ಲೂ ಪೆಟ್ಟು ಬೀಳುತ್ತೆ. ದಯವಿಟ್ಟು ಇದನ್ನು ಮಾಡಬೇಡಿ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾರೆ. ತದನಂತರ ಇಲ್ಲಿ ಮತ್ತಷ್ಟು ಮಾತುಗಳು ಇಬ್ಬರ ನಡುವೆ ನಡೆಯುವುದಕ್ಕೆ ಶುರುವಾಗತ್ತೆ. ಇಲ್ಲಿ ಭೂಮಿ ಹೇಳಿದ ಮಾತು ಸತ್ಯ ಅನ್ನೋದ್ರಲ್ಲಿ, ಬಟ್ ಅಲ್ಲಿಂದ ಅಮ್ಮ ಸನ್ನೆ ಮಾಡಿಬಿಡ್ತಾರೆ, ಸುಮ್ಮನಿರುವ ಅಜಿತ ಅಂತ ಹೇಳಿ. ಹಾಗಾಗಿ ಅಜಿತ್ ಕೂಡ ಅದನ್ನು ಬಿಡ್ತಾರೆ. ನಂತರ ಅಮ್ಮ, ನಾನು ಇನ್ನೆಷ್ಟು ದಿನ ಆದಮೇಲೆ ನಿಮ್ಮ ಜೊತೆ ಬಂದು ಊಟ ಮಾಡ್ತೀನೋ, ಹಾಗಾಗಿ ಹೋಗೋಕ್ಕೂ ಮುನ್ನ ನಿಮ್ಮ ಎಲ್ಲರ ಜೊತೆ ಕೂತು ಊಟ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿದಾಗ ಸರಿ ಆಯಿತು ಬಾ ಅಂತ ಹೇಳಿ ಇಡೀ ಮನೆಯವ್ರು ಎಲ್ಲರೂ ಕೂಡ ಒಟ್ಟಾಗಿ ಕೂತು ಊಟವನ್ನು ಮಾಡ್ತಿದ್ದಾರೆ. ಅದೇ ಸಮಯಕ್ಕೆ ಸತ್ಯ ಅವರು ಕೂಡ ಬರ್ತಾರೆ. ಇತ್ತ ಕಡೆ ಏನು ಸತ್ಯಣ್ಣ ಅಪರೂಪಕ್ಕೆ ಬಂದ್ಬಿಡಿದ್ರಾ, ಇವತ್ತು ಪ್ರತ್ಯಕ್ಷ ಆಗ್ಬಿಡಿದ್ರ, ಬನ್ನಿ ಊಟಕ್ಕೆ ಅಂತ ಹೇಳ್ತಿದ್ದಾರೆ ಅಜಿತ. ಇಲ್ಲ ಅಜಿತ, ನನಗೆ ಬೇಡ ಅಂತ ಹೇಳ್ಬಿಡ್ತಾರೆ ಇಲ್ಲಿ ಸತ್ಯಣ್ಣ. ತದನಂತರ ಇಲ್ಲಿ ಅಜ್ಜಿ ತುಂಬ ಎಮೋಷ್ನಲ್ ಆಗಿದ್ದಾರೆ. ಬಟ್ ಅಜ್ಜಿ ಈ ರೀತಿ ಎಲ್ಲ ನೀನು ಎಮೋಷ್ನಲ್ ಆಗಬಾರ್ದು, ಏನು ಜಸ್ಟ್ 1.5 ವರ್ಷ ಮಿನಿಮಮ್ ಅಷ್ಟೇ, ಅದ್ರ ಒಳಗಡೆ 2 ವರ್ಷದಲ್ಲಿ ನಾನು ಇಲ್ಲಿಗೆ ಮತ್ತೆ ವಾಪಸ್ ಬರ್ತೀನಿ. ನೀನು ಈ ರೀತಿ ಇದ್ದರೆ ಹೇಗೆ, ನಾನು ಬಂದು ನಿನ್ನನ್ನು ಗೋಳು ಇಕ್ಕೋಬೇಕು, ಎಲ್ಲ ಕೂಡ ಮಾಡಬೇಕು, ತರಲೆ ಮಾಡಬೇಕು ಅಂತ ಜೊತೆ ಹೇಳ್ತಿದ್ರೆ ನೀನು ಬರೋದ್ರೊಳಗೆ ನಾನು ಇರ್ತೀನೋ ಇಲ್ವೋ ಅಂದಾಗ ಯಾಕೆ ಅಜ್ಜಿ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ, ಆ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ನೀನು ಹೀರೋಯಿನ್, ಯಾವಾಗಲೂ ಕೂಡ ಹೀರೋಯಿನ್ ರೀತಿನೇ ಇರ್ತೀಯ ಅಂತ ಕೂಡ ಅಜಿತ್ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅಜ್ಜಿ ನಾನೇನು ಏಜ್ ಆಗಿರತ್ತೆ, ನಿನಗೂ ಕೂಡ ದೊಡ್ಡವನಾಗಿರ್ತೀಯ ಅಲ್ವಾ ನೀನು ಕೂಡ ಅಂತ ಹೇಳಿದಾಗ ನಾನು ಎಷ್ಟು ಯಾರಿಗೆ ದೊಡ್ಡವನಾಗಿದ್ರು ನಿನಗೆ ಮಾತ್ರ ನಾನು ಯಾವತ್ತೂ ಕೂಡ ತರಲೆ ಮೊಮ್ಮಗನೇ, ನಿನ್ನನ್ನು ಗೋಳಿ ಕೊಡೋದಂತೂ ಖಂಡಿತ ಬಿಡುವುದಿಲ್ಲ ಅಂತ ಅಜಿತ್ ಹೇಳ್ತಾರೆ. ತದನಂತರ ಊಟವನ್ನು ಮಾಡಬೇಕಿದ್ರೆ ಅಜಿತ ನಾನೇ ನಿನಗೆ ಕೈ ತುತ್ತನ್ನು ಕೊಡ್ತೀನಿ ಅಂತ ಅಮ್ಮ ಕೈ ತುತ್ತನ್ನು ಕೊಟ್ಟಾಗ ಈ ಕಡೆ ಭೂಮಿ ಅಮ್ಮ ನನಗೆ ಅಂದಾಗ ಖಂಡಿತ ಮಗಳೇ ನಿನಗೂ ಕೂಡ ಕೊಡ್ತೀನಿ ಅಂತ ಭೂಮಿಗೂ ಕೂಡ ಕೈ ತುತ್ತನ್ನು ಕೊಡ್ತಾರೆ. ನಂತರ ಅಕ್ಕ ಅಪ್ಪು ಬಂದು ಇಲ್ಲಿ ತನ್ನ ತಮ್ಮನಿಗೆ ತಾನು ಕೂಡ ಕೈ ತುತ್ತನ್ನು ತಿನ್ನಿಸ್ತಾರೆ. ಒಂದು ಎಮೋಷ್ನಲ್ ಒಂದು ಸೀನ್ಸ್ ಕೂಡ ಆಗತ್ತೆ. ಇದೆಲ್ಲದರ ನಡುವೆ ಸತ್ಯಣ್ಣ ಮತ್ತು ಭೂಮಿ ಇಬ್ಬರು ಕೂಡ ರೂಮಲ್ಲಿ ಕುತ್ಕೊಂಡಿರ್ತಾರೆ. ಅಜಿತ್ ಅಲ್ಲಿಗೆ ಬರ್ತಿದ್ದಾಗೆ ಏನು ಸತ್ಯಣ್ಣ ಟ್ರಾನ್ಸ್ಫರ್ ಆದಾಗಿಂದ ಕಣ್ಣಿಗೆ ತಪ್ಪಿಸಿ ಓಡಾಡ್ತಾ ಇದ್ದೀರಾ, ಯಾಕೆ ನಿಮ್ಮ ನೋವು ನನಗೆ ಗೊತ್ತಾಗಬಾರ್ದು ಅಂತ? ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ನಾನು ಟ್ರಾನ್ಸ್ಫರ್ ಆಗ್ತಿ ಹೋಗ್ತಿರೋದ್ರಿಂದ ನಿಮ್ಮ ಕಣ್ಣು ಒದ್ದೆ ಆಗ್ತದೆ, ಅದು ನನಗೆ ಗೊತ್ತಾಗಬಾರ್ದು ಅಂತಲ್ವ ಈ ರೀತಿ ಎಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಸತ್ಯಣ್ಣ ಹಾಗೇನಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ನಿಜವಾಗ್ಲೂ ಸತ್ಯಣ್ಣಂಗೆ ಅಜಿತ್ ಹೋಗ್ತಿರೋದ್ರ ಬಗ್ಗೆ ಯಾವುದೇ ರೀತಿ ಬೇಜಾರು ಇಲ್ಲ, ಅದ್ರ ಬಗ್ಗೆ ಆಲೋಚನೆನೂ ಇಲ್ಲ. ಅವ್ರು ನಿಜವಾಗ್ಲೂ ಕೂಡ ಸಾಕ್ಷಿಯ ಒಂದು ಪ್ರೀತಿಯಲ್ಲಿ ಮುಳುಗೋಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಡೆ ಅಜಿತ್ ನಿಜವಾಗ್ಲೂ ಸತ್ಯಣ್ಣ ನಾನು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದೀನಿ, ನಿಜವಾಗ್ಲೂ ನಿಮ್ಗಿಂತ ಜಾಸ್ತಿ ನಾನು ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಈ ಒಂದು ಕೇಸ್ ಮುಗೀತಿದ್ದಾಗೆ ನನ್ನ ಜೊತೆ ನಿಮ್ಮನ್ನ ಕೂಡ ಅಲ್ಲೇ ಕರ್ಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇಳಿದಾಗ ಇಲ್ಲಪ್ಪ ನಾನಂತೂ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಬರುವುದಿಲ್ಲ ಅಂತ ಹೇಳಿ ಸತ್ಯಣ್ಣ ಹೇಳ್ಬಿಡ್ತಾರೆ. ಏನು ಸತ್ಯಣ್ಣ ನನ್ನನ್ನು ಬಿಟ್ಟು ನೀವು ಇರ್ತೀರಾ, ಹೂ ಹಾಗ ಅಂತ ಅಜಿತ್ ಹೇಳಿದಕ್ಕೆ, ಇಲ್ಲ ನಿಜವಾಗ್ಲೂ ಅಜಿತ ನನ್ನ ಒಂದು ಹೃದಯದ ಮೂಲೆಯಲ್ಲಿ ನೀನಿದ್ದೇ ಇರ್ತೀಯ ಅಂತ ಹೇಳಿ ಸತ್ಯಣ್ಣ ಹೇಳಿದಾಗ, ಹಾಗಿದ್ರೆ ಇನ್ನೊಂದು ಮೂಲೆಯಲ್ಲಿ ಯಾರಿದ್ದಾರೆ ಸತ್ಯಣ್ಣ ಅಂತ ಭೂಮಿ ಕೇಳಿದಾಗ ಇಲ್ಲಿ ಸತ್ಯಣ್ಣ ಯಾರೂ ಇಲ್ಲಪ್ಪ ಅಂತ ಹೇಳ್ತಾರೆ. ಏನಾದರೂ ಮುಚ್ಚಿಡ್ತಿದ್ರೆ ನಾನು ಹೋಗೋಕ್ಕೂ ಮುನ್ನ ಹೇಳ್ಬಿಡಿ ಸತ್ಯಣ್ಣ ಅಂತ ಹೇಳಿ ಹೇಳಿದಾಗ ಸತ್ಯಣ್ಣ ಏನೂ ಇಲ್ಲ ಅಂತಾನೆ ಹೇಳ್ತಾರೆ. ತದನಂತರ ಇಲ್ಲಿ ತಡವಾಗ್ತದೆ ನಡೀರಿ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಟ್ರಾನ್ಸ್ಫರ್ ಕಾರಣಕ್ಕೆ ಮನೆಯಿಂದ ಹೋಗೋದಕ್ಕೆ ರೆಡಿಯಾಗಿ ಮನೆಯಿಂದ ಕೆಳಗಡೆ ಬರ್ತಾರೆ. ಅಲ್ಲಿ ಕಾಲೋನಿ ಜನಗಳು ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಶ್ರವಣ್ ತುಂಬ ಬೇಜಾರು ಮಾಡ್ಕೋತಿದ್ದಾರೆ. ಈ ಕಡೆ ದೇವಯಾನಿ ಅವರು, ಏನಿದು ಶ್ರವಣ, ನೀವು ಇಷ್ಟು ಬೇಜಾರು ಮಾಡ್ಕೋತಿದ್ರಲ್ಲ ಬಾವ, ಯಾಕೆ ಇಷ್ಟು ಬೇಜಾರು ಮಾಡ್ಕೋತಾ ಇದ್ದೀರಾ? ನೀವು ಕೂಡ ಪೊಲೀಸ್ ಆಫೀಸರ್ ಅಲ್ವಾ, ನಿಮಗೂ ಕೂಡ ಇದೆಲ್ಲ ಸಹಜ ಅಲ್ವಾ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಒಬ್ಬ ನಿಷ್ಠಾವಂತ ಅಧಿಕಾರಿ ಈ ರೀತಿ ಟ್ರಾನ್ಸ್ಫರ್ ಆಗಿ ಹೋಗೋದು ಎಷ್ಟು ಸರಿ? ನಿಜವಾಗ್ಲೂ ಆ ರಾಣ ಸರಿ ಇಲ್ಲ. ನಿಜವಾಗ್ಲೂ ಭೂಮಿ ಹೇಳಿದಾಗ ಅವನೊಬ್ಬ ಕ್ರಿಮಿನಲ್ ಇದ್ದಾನೆ, ಅದೇ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾಡಿರೋದು, ದುಡ್ಡಿನ ಒಂದು ಇನ್ಫ್ಲೂಯೆನ್ಸಿಂದ ಈ ರೀತಿ ಆಗಿದೆ ಅಂತೆಲ್ಲ ಹೇಳ್ತಾರೆ. ಜೊತೆಗೆ ಇಲ್ಲಿ ಅಚ್ಯುತ ಬಂದ ಮೇಲೆ ನಿಜವಾಗ್ಲೂ ಇಲ್ಲಿ ಒಬ್ಬ ಖಡಕ್ ಆಫೀಸರ್ ಇದ್ದ, ನಮ್ಮ ಊರಿಗೆ ನ್ಯಾಯ ಸಿಗ್ತಿತ್ತು, ಈ ಕಾಲೋನಿ ಜನಗಳಿಗೂ ಕೂಡ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಜೊತೆ ಇದ್ದಾರೆ ಅನ್ನೋ ಭರವಸೆ ಇತ್ತು. ಆದರೆ ಈಗ ಅಜಿತ್ ಹೋಗ್ತಿರೋದ್ರಿಂದ ಅವ್ರಿಗೂ ಕೂಡ ತುಂಬಾನೇ ನೋವಾಗುತ್ತೆ. ನಾನೇನು ನಮ್ಮನೇಲಿ ಉಳಿಸ್ಕೋಬಹುದು, ಬಟ್ ಅಜಿತ್ ಇದ್ದಾಗ ಆಗತ್ತಾ? ಖಂಡಿತ ಇಲ್ಲ ಅಂದಾಗ ಅಜಿತ್ ತಮ್ಮ ಫ್ರೆಂಡ್ ತೋಟದ ಮನೇಲಿ ಅವ್ರಿಗೆ ವ್ಯವಸ್ಥೆ ಆಗಿದೆ ಅಂತಾರೆ. ನಮ್ಮ ಮನೇಲೇ ಇರ್ಸ್ಕೊಳಕ್ಕಾಗಿಲ್ಲ ಅವ್ರನ್ನ, ಇನ್ನೊಬ್ರು ಮನೇಲಿ ಎಷ್ಟು ದಿನ ಅಂತ ಇರ್ಸೋಕ್ಕಾಗತ್ತೆ ಅಜಿತ್ ಅಂತ ಕೂಡ ಶ್ರವಣ್ ಹೇಳ್ತಾರೆ. ನಿಜವಾಗ್ಲೂ ಇಂಥ ಖಡಕ್ ಪೊಲೀಸ್ ಅವ್ರ ಆಫೀಸರ್ ಇದ್ದ ಇನ್ಯಾವ ಕರೆ ಆಫೀಸರ್ ಇಲ್ಲಿಗೆ ಬರ್ತಾರೋ ನಿಜವಾಗ್ಲೂ ಮತ್ತೆ ಇದು ಹೇಗಾಗುತ್ತೋ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನಮ್ಮ ಊರಿಗೆ ಇದ್ದಂಥ ಒಬ್ಬ ಒಳ್ಳೆ ಆಫೀಸರ್ ಇಲ್ಲಿಂದ ಹೋಗ್ತಿದ್ದಾರೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಅಲ್ಲಿ ರಾಣ ತಪ್ಪು ಮಾಡಿದ್ದ, ಅವನು ನಿಜವಾಗ್ಲೂ ಆ ವ್ಯಕ್ತಿ ಮೇಲೆ ಅಟ್ಯಾಕ್ ಕೂಡ ಮಾಡಿದ್ದ ಪುರುಷೋತ್ತಮ್ ಮೇಲೆ. ಬಟ್ ಅದನ್ನು ಪ್ರಶ್ನೆ ಮಾಡಿ ಎಲ್ಲವನ್ನೂ ಕೂಡ ಹೋಗಿದ್ದಕ್ಕೆ ಇಂಥ ಒಂದು ಪರಿಸ್ಥಿತಿ ಅಚ್ಯುತ್ಗೆ ಬಂದದ ಅಂತೆಲ್ಲ ಕೂಡ ಹೇಳಿದಾಗ ಅಚ್ಯುತ್ಗೆ ಅರ್ಥ ಆಗ್ಬಿಡುತ್ತೆ. ಕೊನೆಗೂ ಇಲ್ಲಿ ಒಂದಷ್ಟು ಕೆಲಸಗಳು ಇನ್ನೂ ಕೂಡ ಬಾಕಿ ಇದೆ ಅಂತ ಹೇಳಿ ಹೋಗಿ ಯೂನಿಫಾರ್ಮ್ ಹಾಕೊಂಡು ಬಂದಿದ್ದೆ, ಇನ್ನು ಒಂದು ಸಣ್ಣ ಕೆಲಸ ಬಾಕಿ ಇದೆ, thanks ಮಾವ ಅಂತ ಹೇಳಿ ಶ್ರವಣ್ಗೆ ತಿಳಿಸಿ ಅಲ್ಲಿಂದ ಹೋಗ್ತಾರೆ. ಅಶ್ವಿನಿ ಮತ್ತು ದೇವಯಾನಿಗೆ ಭಯ ಶುರುವಾಗಿದೆ. ಇಲ್ಲಿ ಶ್ರವಣ ಯಾಕೆ ಹೋದ ಅಂತ ಗೊತ್ತಾ ಅಚ್ಯುತ ನಿಂಗೆ ಅಂತ ಹೇಳಿ ರಮಣ್ ಸಂಗೀತ ಕೇಳಿದಕ್ಕೆ ಗೊತ್ತದ, ಅವನು ಆ ಹೈಯರ್ ಆಫೀಸರ್ನ ಭೇಟಿ ಮಾಡಕ್ಕೆ ಹೋಗಿದ್ದಾನೆ. ಖಂಡಿತವಾಗ್ಲೂ ಇಲ್ಲಿ ರಾಣ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿ ಪೊಲಿಟಿಕಲಿ ಅವನ್ನ ಟ್ರಾನ್ಸ್ಫರ್ ಮಾಡಿಸಿರ್ಬೋದು. ಬಟ್ ಹೈಯರ್ ಆಫೀಸರ್ಸ್ ಹತ್ರ ಮಾತಾಡಿದ್ರೆ ಖಂಡಿತ ಏನಾದರೂ ಒಂದು ಚಾನ್ಸಸ್ ಇದೆ ಅಂತ ಕೂಡ ಶ್ರವಣ್ ಹೇಳ್ತಾರೆ. ಎಲ್ರಿಗೂ ಒಂದು ರೀತಿ ಖುಷಿ ಆಗ್ಬಿಡುತ್ತೆ, ಇಲ್ಲಿ ಮಗ ಮನೇಲಿ ಉಳ್ಕೋಬಹುದು ಅಂತ. ತದನಂತರ ಅಜಿತ್ ತನ್ನ ಹೈಯರ್ ಆಫೀಸರ್ ಕಮಿಷನರ್ ಹತ್ರ ಹೋಗಿದ್ದಾರೆ. ನಾವು ಸತ್ಯ ನ್ಯಾಯ ಧರ್ಮ ಅಂತ ಎತ್ತಿ ಹಿಡಿದು ಖಡಕ್ಕಾಗಿ ನಮ್ಮ ಕೆಲಸವನ್ನ ಮಾಡ್ಕೊಂಡು ಹೋದ್ರೆ ಈ ಟ್ರಾನ್ಸ್ಫರ್ ಅಲ್ವಾ ನಮಗೆ ಗಿಫ್ಟ್, ಅದನ್ನ ಬಿಟ್ಟು ಏನು ಸಿಗುತ್ತೆ ಸರ್? ನಿಜವಾಗ್ಲೂ ಈ ರಾಣ ಅಂತವರು ಕೆಟ್ಟತನ ಮಾಡಿಕೊಂಡು ಅವರನ್ನ ಅರೆಸ್ಟ್ ಮಾಡಬಾರ್ದು ಅಂತ ನಮ್ಮನ್ನ ಈ ರೀತಿ ಟ್ರಾನ್ಸ್ಫರ್ ಮಾಡಿಸ್ತಾ ಇರ್ತಾರೆ. ಈ ರೀತಿ ಆದ್ರೆ ಕೆಟ್ಟತನನ ನಾವು ಹೇಗೆ ಬಯಲಿಗೆ ಎಳೆಯೋದು, ಅವ್ರಿಗೆ ಹೇಗೆ ಪಾಠ ಕಲಿಸೋದು? ನಿಜವಾಗ್ಲೂ ನೀವು ಒಂದು ಅವಕಾಶ ಕೊಡಿ, ಅವನಿಗೆ ಸಖತ್ತಾಗಿ ಬುದ್ಧಿ ಕಲಿಸಿ ಅವನನ್ನ ಅರೆಸ್ಟ್ ಮಾಡ್ತೀನಿ ಅಂದಾಗ ಸರಿ ಆಯಿತು, ನಿಮ್ಗೆ ಒಂದು ಅವಕಾಶ ಇದೆ, ಹೋಗಿ ರಾಣನ ಅರೆಸ್ಟ್ ಮಾಡಿ ಅಂತ ಕಮಿಷನರ್ ಕೂಡ ಅವ್ರಿಗೆ ಒಪ್ಪಿಗೆಯನ್ನು ಸೂಚಿಸ್ಬಿಡ್ತಾರೆ. ಫೈನಲಿ ಇಲ್ಲಿ ಅಜಿತ್ ತನ್ನ ಡ್ಯೂಟಿಲ ಎತ್ಕೊಂಡು ರಾಣನ ಅರೆಸ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.